ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ
Hi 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 hi.
ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to my
Satyabhama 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 ಕೋಪವೇ.
ಹಳೆ ವಿಡಿಯೋದಲ್ಲೇ ಹೇಳ್ದಂಗೆ ಇವತ್ತು ನಮ್ಮ ಅಚ್ಚಲು ಬೆಟ್ಟದ ಮೇಲ್ಗಡೆ ಜಾತ್ರೆ. ಸೊ ನಾವು ಕೂಡ ಹೋಗ್ತಾ ಇದ್ದೀವಿ, ಅಕ್ಕನೂ ಕೂಡ ಬರ್ತಿದ್ದಾಳೆ. ಸೊ ಅವಳು ಆಲ್ರೆಡಿ ಹೊರಟಿದ್ದೀನಿ ಅಂತ ಅಂದ್ಲು. ನಾನು ಕೂಡ ಬೆಳಗ್ಗೆಯಿಂದ ಮನೆ ಕೆಲಸನೇ ಆಯಿತು. ಸೊ ಮನೆ ಕೆಲಸನೂ ಕೂಡ ಮುಗೀತು. ನಾನು ಕೂಡ ಇವಾಗ ಫ್ರೆಶ್ನಪ್ ಆಗಿ ಬಂದೆ. ಸೊ ಬೆಳಗ್ಗೆ ಟಿಫನ್ಗೆ ಪೂರಿ ಮತ್ತು ಅವರೆಕಾಯಿ ಆಲೂಗೆಡ್ಡೆನ ಹಾಕೊಂಡು ಸಾಗುನ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸ್ಕಿನ್ ಕೇರ್ ಹೇಗೆ ಮಾಡ್ತೀನಿ ಕೂಡ ಅಂತಲೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲ ವಿಡಿಯೋನ ಹೋಗಿ ನೋಡ್ಕೊಂಡು ಬನ್ನಿ. ಅಷ್ಟೊತ್ತಿಗೆ ನಾನು ಕೂಡ ಅಕ್ಕನಿಗೆ ಅಡುಗೆ ಮಾಡಬೇಕು, ಇನ್ನೂ ಅಡುಗೆ ಪ್ರಿಪೇರ್ ಮಾಡಿಲ್ಲ. ಸೊ ಅಡುಗೆ ಮಾಡಿ ಊಟ ಮಾಡ್ಕೊಂಡು ನಾವು ಕೂಡ ಬೆಟ್ಟಕ್ಕೆ ಹತ್ತುತ್ತೀವಿ. ಸೊ ಫುಲ್ ವಿಡಿಯೋ ಅಂತೂ ತುಂಬಾ ಮಸ್ತಾಗಿರುತ್ತೆ. ಸೊ ವಿಡಿಯೋನ ಎಲ್ಲೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಬೆಟ್ಟಕ್ಕೆ ಹತ್ತೋ ವಿಡಿಯೋನ ಈ ವಿಡಿಯೋದಲ್ಲಿ ಹಾಕ್ತೀನೋ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಲೆಂತಿ ವಿಡಿಯೋ ಆದರೆ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ರೆಸಿಪಿ ನೋಡಿಕೊಂಡು ಹಾಗೆ ಸ್ಕಿನ್ ಕೇರ್ನ ನೋಡಿಕೊಂಡು ಬನ್ನಿ. ಅಷ್ಟೊತ್ತಿಗೆ ನಾನು ಕೂಡ ಅಕ್ಕನಿಗೆ ಅಡುಗೆನ ಪ್ರಿಪೇರ್ ಮಾಡ್ತೀನಿ. ಇನ್ನು ಮುಂದೆಗಡೆ ಎಲ್ಲ ರಂಗೋಲಿ ಹಾಕಿಲ್ಲ, ರಂಗೋಲಿ ಬೇರೆ ಹಾಕಬೇಕು, ತುಂಬಾ ಕೆಲಸ ಇದೆ. ಸೊ ನಾನು ಬೇಗ ಹೋಗಿ ಎಲ್ಲನೂ ಕೂಡ ಮಾಡ್ಕೊಂಡು ಬರ್ತೀನಿ. ಅಷ್ಟೊತ್ತು ನೀವು ಕೂಡ ಹೋಗಿ ರೆಸಿಪಿನ ನೋಡ್ಕೊಂಡು ಬನ್ನಿ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಂದ್ಸಲ ಸೋ ಸೋ ಅಂದೇನ್ರಿ ಅಂತಲೇ ಗೊತ್ತಾಗ್ತಿಲ್ಲ. ಸೊ ತುಂಬಾ ಸೋಗಳನ್ನ ಯೂಸ್ ಮಾಡಿಬಿಟ್ಟಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗಲೂ ಕೂಡ ಅದನ್ನ ಹೇಳ್ತಿದ್ದೀನಿ, ಸೊ ಸೋ ಸೊ ಬನ್ನಿ.
ಸೊ ನಾನಿಲ್ಲಿ ಪೂರಿ ಹಿಟ್ಟನ್ನ ಕಲ್ಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ರವೆ, ಹಾಗೆಯೇ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕ್ಲೀನಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೈದಾನ ಯೂಸ್ ಮಾಡಿ ಪೂರಿನ ಕಲ್ಸ್ಕೊಳ್ಬೇಕು ಅನ್ನೋದೇನಿಲ್ಲ, ಗೋಧಿ ಹಿಟ್ಟಲ್ಲೂ ಕೂಡ ತುಂಬಾನೇ ಟೇಸ್ಟಿಯಾಗಿ ಹಾಗೆ ಉಬ್ಬಿರುವಂಥ ಪೂರಿನೂ ಕೂಡ ಮಾಡ್ಕೊಳ್ಬೋದು. ಸೊ ಸಕ್ಕರೆ ಹಾಕಿದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ, ಹಾಗೆಯೇ ರವೆ ಹಾಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಕ್ಲೀನಾಗಿ ಎಲ್ಲಾನು ಕಲಸಿ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಸವರಿ ಅದನ್ನ ಪಕ್ಕಕ್ಕೆ ಎತ್ತಿಡೋಣ. ಕಾಂಬಿನೇಷನ್ ಆಗಿ ಸಾಗು ಮಾಡ್ಕೊಳ್ಳೋಕ್ಕೋಸ್ಕರ ಆಲೂಗೆಡ್ಡೆನ ಈ ರೀತಿ ಕಟ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಕಟ್ ಮಾಡಿ ಹಾಕೊಳ್ಳೋದ್ರಿಂದ ಈ ಆಲೂಗೆಡ್ಡೆ ಚೆನ್ನಾಗಿ ಬೇಯುತ್ತೆ ಅಂತೇಳಿ ಈಗ ನನ್ನಿಂದ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರಿಂದ ನಾಲ್ಕು ವಿಸಿಲ್ನ ಕೂಗಿಸ್ಕೊಳ್ತೀನಿ. ಸೊ ಸಾಗುಗೋಸ್ಕರ ನಾನಿಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿನ ಎಲ್ಲಾನು ಕೂಡ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೇನೆ ನಾನು ಇದಕ್ಕೆ ಅವರೆಕಾಯಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಮತ್ತೆ ಆಲೂಗೆಡ್ಡೆನ ಹಾಕೊಂಡು ಸಾಗುನ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ತುಂಬಾನೇ ಚೆನ್ನಾಗಿತ್ತು. ಸೊ ಇನ್ನು ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ನೋಡಿ ಇಲ್ಲಿ ಆಲೂಗೆಡ್ಡೆನೂ ಕೂಡ ಬೆಂದಿದೆ. ಸೊ ನೋಡಿ ಪರ್ಫೆಕ್ಟ್ ಆಗಿ ಬೆಂದಿದೆ. ಈ ರೀತಿ ಸ್ಪೂನಲ್ಲಿ ತೆಗೆದ್ರೆ ಆರಾಮಾಗಿ ಬರುತ್ತೆ. ಇವಾಗ ಇದ್ರ ಮೇಲೆ ಮೇಲಿರುವಂತ ಸಿಪ್ಪೆನೆಲ್ಲ ಸುಲ್ಸ್ಕೊತಾ ಇದ್ದೀನಿ. ಸಿಪ್ಪೆನೆಲ್ಲ ಸುಲ್ಕೊಂಡು ಇದನ್ನ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಕ್ಲೀನಾಗಿ ಎಲ್ಲಾನು ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನಾವು ಚೆನ್ನಾಗಿ ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ರೆ ಆರಾಮಾಗಿ ಸ್ಮ್ಯಾಶ್ನ ಮಾಡ್ಕೊಳ್ಬೋದು. ಅದರಿಂದ ನಾವು ಇದನ್ನ ಇಲ್ಲಾಂದ್ರೆ ಒಂದ್ ಮೂರಿಂದ ನಾಲ್ಕು ವಿಸಿಲ್ನ ಕೂಗಿಸ್ಕೊಳ್ಬೇಕಾಗತ್ತೆ. ಇವಾಗ ಆಲೂಗೆಡ್ಡೆನೆಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಕಡಾಯಿಗೆ ಒಂದ್ ಸ್ವಲ್ಪ ಎಣ್ಣೆ, ಹಾಗೆಯೇ ಸಾಸಿವೆ, ಕರ್ಬೇವಿನ ಸೊಪ್ಪು, ಕಟ್ ಮಾಡ್ಕೊಂಡಿರುವಂತ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲಾನು ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಎಣ್ಣೆಗೆ ಮೆಣಸಿನ್ಕಾಯಿನ ಹಾಕೊಳ್ಳೋದ್ರಿಂದ ಖಾರ ಚೆನ್ನಾಗಿ ಬಿಡುತ್ತೆ. ಸೊ ನಾನು ಏನೇ ಒಂದು ರೆಸಿಪಿ ಮಾಡಬೇಕಾದ್ರೂ ಎಣ್ಣೆಗೆ ಮೆಣಸಿನ್ಕಾಯಿನ ಹಾಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ತೀನಿ. ಅವಾಗ ಅದ್ರ ಅದರಲ್ಲಿರುವಂಥ ಖಾರ ಎಲ್ಲ ಚೆನ್ನಾಗಿ ಎಣ್ಣೆ ಎಣ್ಣೆಗೆ ಸೇರ್ಕೊಂಡು ಚೆನ್ನಾಗಿ ಬೀಳುತ್ತೆ ಅಂತೇಳಿ ಈಗ ಅವರೆಕಾಯಿ ಹಾಗೆ ಸ್ವಲ್ಪ ಸ್ವಲ್ಪ ಉಪ್ಪು, ಅರ್ಶಿನದ ಪುಡಿನ ಹಾಕೊಂಡು ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಬೇಯಿಸಿಟ್ಕೊಂಡು ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಆಲೂಗೆಡ್ಡೆನ ಸೇರಿಸ್ಕೊಂಡು ಎಲ್ಲನೂ ಹೊಂದ್ಕೊಳ್ಳೋ ಹಾಗೆ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾವು ಇದನ್ನ ಪಲ್ಯ ತರ ಮಾಡ್ತಾ ಇಲ್ಲ, ಸಾಗು ತರ ಮಾಡ್ತಾ ಇರೋದ್ರಿಂದ ನಾವು ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಕ್ಲೀನಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೇನೆ ಇದಕ್ಕೆ ಕ್ರೀಮಿ ಸ್ಟ್ರಕ್ಚರ್ ಬೇಕು ಅಂತ ಅಂದ್ರೆ ಇದೊಂದು ಟಿಪ್ಸ್ನ ಯೂಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದ್ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕೊಂಡು ಸ್ವಲ್ಪ ನೀರನ್ನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಪಲ್ಯಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸಾರಿ, ಸಾಗುಗೆ ಸೇರ್ಕೊಳ್ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಸೇರಿಸ್ಕೊಂಡು ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಈ ಟೈಮಲ್ಲಿ ನೀವು ಇನ್ನೊಂದು ಸ್ವಲ್ಪ ಉಪ್ಪನ್ನೆಲ್ಲ ಹಾಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂಥ ಅವರೆಕಾಯಿ ಆಲೂಗೆಡ್ಡೆ ಸಾಗು ರೆಡಿ ಆಗುತ್ತೆ. ಪೂರಿ ಜೊತೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇನ್ನು ಅದೆಲ್ಲ ಸಾಗು ಎಲ್ಲ ಆದಮೇಲೆ ಇಲ್ಲಿ ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನಿಲ್ಲಿ ಪೂರಿನ ಲಟ್ಟಿಸ್ಕೊಳ್ಳೋಕ್ಕೋಸ್ಕರ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಪೌಡರ್ನ ಯೂಸ್, ಗೋಧಿ ಹಿಟ್ಟನ್ನ ಯೂಸ್ ಮಾಡ್ಬೋದು. ಬಟ್ ಎಣ್ಣೆಗೆ ಹಾಕಿದಾಗ ಅದ್ರ ಟೇಸ್ಟ್ ಎಲ್ಲ ಬಿದ್ದು ಎಣ್ಣೆ ಸ್ವಲ್ಪ ಗಲೀಜಾದಂಗೆ ಆಗುತ್ತೆ. ಅದ್ರ ಬದಲು ನಾವಿಲ್ಲಿ ಹ್ಮ್ ಪೂರಿನ ಹಾಕೊಳ್ಳೋಣ ಅಂತೇಳಿ ಹಾಗೇನೆ ಜೊತೆಗೆ ದೋಸೆನೂ ಕೂಡ ಮಾಡ್ಕೊಂಡಿದ್ದೆ. ಸೊ ಸಾಗು ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನೋಡಿ ಇವಾಗ ಪೂರಿನ ಎಣ್ಣೆಗೆ ಹಾಕ್ ಹಾಕೊಳ್ತಾ ಇದ್ದೀನಿ. ಎಣ್ಣೆನ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡು ಹಾಕೊಂಡ್ರೆ ಈ ರೀತಿ ಉಬ್ಬಾಗಿ ಬರುತ್ತೆ. ಪೂರಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಪೂರಿ ಅಂತ ಅಂದ್ರೆ. ಸೊ ಚೆನ್ನಾಗಿ ಉಬ್ಬಿ ಬಂದಿದೆ. ಕಲರ್ ಕೂಡ ಅಷ್ಟೇ, ನಾವು ಸಕ್ಕರೆ ಯೂಸ್ ಮಾಡಿರೋದ್ರಿಂದ ಕಲರ್ ಚೆನ್ನಾಗಿ ಬಂದಿದೆ. ಹಾಗೇನೆ ರವೆ ಯೂಸ್ ಮಾಡಿರೋದ್ರಿಂದ ಕ್ರಿಸ್ಪಿಯಾಗೂ ಕೂಡ ಬಂದಿದೆ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ ಬಂದಿದೆ ಅಂತ. ಸೊ ನೀವು ಕೂಡ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಮೈದಾ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದಲ್ಲ. ಸೊ ಅದ್ರ ಬದಲು ಗೋಧಿ ಹಿಟ್ಟಲ್ಲೇ ಇಷ್ಟು ಟೇಸ್ಟಿಯಾಗಿರುವಂಥ ಪೂರಿನ, ಉಬ್ಬಿರುವಂಥ ಪೂರಿನೇ ಮಾಡ್ಕೊಳ್ಬೋದು ಮನೇಲೇನೆ, ಹೋಟೆಲ್ ಸ್ಟೈಲಲ್ಲೇನೆ. ಸೊ ಇವಾಗ ಪೂರಿನೂ ಕೂಡ ರೆಡಿ ಆಯಿತು. ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಅದ್ರ ಜೊತೆಗೆ ದೋಸೆ, ಪೂರಿ ಮತ್ತೆ ಸಾಗು ತುಂಬಾನೇ ಚೆನ್ನಾಗಿತ್ತು ಕಾಂಬಿನೇಷನ್ ಆಗಿ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗಂತೂ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಆ ಬರೀ ನೀವು ಆಲೂ ಸಾಗು ಮಾಡ್ತಿದ್ದೀನಿ ಅಂತಂದ್ರೆ ಅವರೆಕಾಯಿನೂ ಕೂಡ ಯೂಸ್ ಮಾಡಿ ಮಾಡಿ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ಹ್ಮ್ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ರೆಸಿಪಿ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ.
ಸೊ ನನ್ನ ಸ್ಕಿನ್ ಕೇರ್ ರೊಟೀನ್ ಕೂಡ ನಾನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಇವಾಗ ತಾನೇ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಸ್ವಲ್ಪ ಮುಖಕ್ಕೆ ಕ್ರೀಮ್ ಹಚ್ಕೊಳ್ಳೋಣ ಅಂತೇಳಿ. ನಾನು ಮಾಯ್ಶ್ಚರೈಸರ್ ಏನು ಯೂಸ್ ಮಾಡಲ್ಲ, ಅಲೋವೆರಾ ಜೆಲ್ನ ಯೂಸ್ ಮಾಡ್ತೀನಿ. ನನಗಿದೇನೆ ಸೆಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ, ಯಾಕೆಂದರೆ ನಂದು ಸ್ವಲ್ಪ ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ಅಲೋವೆರಾ ಜೆಲ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು, ಬೆಟ್ಟ ಬೇರೆ ಹತ್ತಬೇಕು. ನಾನಂತೂ ಸನ್ಸ್ಕ್ರೀನ್ ಅಂತೂ ಮಿಸ್ಸೇ ಮಾಡಲ್ಲ.
ಸನ್ಸ್ಕ್ರೀನ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಆ್ಯಕ್ಚುಲಿ ಸನ್ಸ್ಕ್ರೀನ್ ಹಿಂಗೆ ಹಚ್ಬೇಕು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಸೊ ಸನ್ಸ್ಕ್ರೀನೆಲ್ಲ ಹಚ್ಚಾಯಿತು. ನಾನು ಬೇರೆ ಏನು ಕ್ರೀಮ್ ಯೂಸ್ ಮಾಡಲ್ಲ, ಪಾಂಡ್ಸ್ ಯೂಸ್ ಮಾಡ್ತೀನಿ ಅಷ್ಟೇ. ಅದನ್ನು ಸ್ವಲ್ಪನೇ. ಸೊ ಅದೆಲ್ಲ ಆದಮೇಲೆ ಲಿಪ್ ಕೇರ್. ಇದು ಲಿಪ್ಸ್ಟಿಕ್ ಅಲ್ಲ, ಆ್ಯಕ್ಚುಲಿ ಲಿಪ್ ಕೇರ್ ಅಷ್ಟೇ. ಸೊ ಫೈನಲಿ ಇಷ್ಟೇ ನಾನು ಹಾಕೊಳ್ಳೋದು ಮನೆ ಹತ್ರ ಇದ್ದರೆ. ಸೊ ಹೊರಗಡೆ ಹೋಗ್ಬೇಕಂದಾಗ ಮೇಕಪ್ ಮಾಡೇ ಮಾಡ್ತೀನಿ, ಇಲ್ಲ ಅಂತಲ್ಲ. ಸೊ ಮನೆ ಹತ್ರ ಇದ್ದಾಗ ಇಷ್ಟೇ ಕ್ರೀಮ್ ನಾನು ಯೂಸ್ ಮಾಡೋದು. ಸೊ ಅದಾದಮೇಲೆ ಬಟ್ಟು ಬಟ್ಟಂತೂ ಮಿಸ್ ಮಾಡಲ್ಲ. ಅಯ್ಯೋ ಬರ್ತಾನೆ ಇಲ್ಲ, ಬಂತು ಗೈಸ್. ಅದಾದಮೇಲೆ final body lotion. Body lotion ಅಂತ ಇರಲೇಬೇಕು. ಬೆಟ್ಟಕ್ಕೆ ಹತ್ತಕ್ಕೆ ನಮ್ಮ ಅಕ್ಕನೂ ಕೂಡ ಬರ್ತಿದ್ದಾಳೆ ಬೆಂಗಳೂರಿಂದ. ಫಸ್ಟೇ ಹೇಳ್ಬಿಟ್ಟಿದ್ದಾಳೆ, ನಾನು ಮೊದಲೇ ಲೇಟಾ, ಅದಕ್ಕೆ ಫಸ್ಟ್ ಹೇಳ್ಬಿಟ್ಟಿದ್ದಾಳೆ ಲೇಟ್ ಮಾಡಬೇಡ, ಬೇಗ ಬೇಗ ರೆಡಿ ಆಗು ಅಂತ. ಸೊ ಹಾಗೇನೆ ಇನ್ನೂ ಅಡುಗೆಗೂ ಕೂಡ ಪ್ರಿಪೇರ್ ಮಾಡ್ಕೊಂಡಿಲ್ಲ, ಅಡುಗೆಗೂ ಕೂಡ ಮಾಡ್ಕೊಳ್ಬೇಕು.
ಸೊ ಟೈಮ್ ಬೇರೆ ಆಗ್ಬಿಡ್ತು. ಅವಳು ಹೇಳ್ದಂಗೆ ನಾನು ಲೇಟೇ ಮಾಡಿಬಿಟ್ಟೆ. ಅವಳು ಆಲ್ರೆಡಿ ಬರ್ತಾಯಿದ್ದೀನಿ ನಮ್ಮನೆ ಹತ್ರನೇ ಅಂದ್ಲು. ಸೊ ಟೈಮ್ ಆಗಿತ್ತು ಅಂತೇಳಿ ಬೇಗ ಬೇಗ ರೈಸ್ ಇಟ್ಬಿಟ್ಟು ಇಲ್ಲಿ ನಾನು ಈರುಳ್ಳಿ ಬೋಂಡಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಬೋಂಡ ಮಾಡಬೇಕಾದ್ರೆ ಒಂದೊಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಚೆನ್ನಾಗಿ ಕಾಯಿಸಿ ಹಾಕೊಳ್ತೀನಿ. ಸೊ ಈರುಳ್ಳಿಗೆ ಹಾಕಿದ ತಕ್ಷಣ ಅದು ಚಿರ್ರಂತ ಸೌಂಡ್ ಬರಬೇಕು, ಆವಾಗ ಬೋಂಡ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಟಿಪ್ಸ್ ಗೊತ್ತಿಲ್ಲ ಅಂದವರು ಒಂದ್ಸಲ ಟ್ರೈ ಮಾಡಿ ನೋಡಿ, ಅವಾಗ ನೀವೇ ಹೇಳ್ತೀರಾ ಇಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಬೋಂಡ ಅಂತ. ಸೊ ಇನ್ನು ಅದೆಲ್ಲ ಆಗೋಷ್ಟ್ರಲ್ಲಿ ನಮ್ಮ ಅಕ್ಕ ಬಂದೇ ಬಿಟ್ಲು, ರಾಖಿ ಓಡ್ತಿದ್ದಾನೆ ಆಲ್ರೆಡಿ.
ಮಕ್ಕವ್ರು ಬರ್ತಾ ಇದ್ದಾರೆ ನೋಡಿ ಗೈಸ್. ರಕೆಯಲ್ಲಿ ಯಾರು ಬರ್ತಾರದ್ ನೋಡು, ಯಾರವದು? ನೀನು ಮರ್ತ್ಬಿಟ್ಟವನೆ, ಏನು ಮಾಡಲ್ಲ ಬಾಚಿನು.
ಏನು ತರಲಿಲ್ಲ, ತಗೊಂಡೆ ತರಲಿಲ್ಲ. ಅಯ್ಯೋ ಮಮ್ಮಿ,
ಬಾರ ಬಾರಾಕಿ.
ಎಂತ ಅದಿಲ್ಲ.
ಇಲ್ಲ, ನಮ್ಮ ಮಮ್ಮಿ ಹೆಂಗೋ ತಂದಿದ್ದೀನಿ.
ಅಯ್ಯಯ್ಯಯ್ಯಯ್ಯಯ್ಯ ಕಿ ಯಾರವದು?
Hello hello hello.
ಬಾರೋ, ಮನೆಗೆ ಬರ್ತಾರೆ ಬಾರೋ ರಾಕಿ.
Calm down, calm down, baby, calm down. ಬಾ ನಡಿ, ಬಾ ನಡಿ ಒಳಗ.
ಹಂಗೆ ಯಾರೋ ಹೊಸ್ದಾಗಿ ಬಂದ್ಬಿಟ್ಟವ್ರಲ್ಲ, ಖುಷಿ.
ಹಾಂ, ಖುಷಿ ಅವನಿಗೆ ಅಲ್ವೇ ರಾಕಿ? ಯಾರಪ್ಪ ಅದು? ಯಾರಿದು? ಅಯ್ಯಯ್ಯಯ್ಯ.
ಅಲ್ಲಿಗೋನೋ ಇಲ್ಲಿಗೋಗ್ನೋ.
ಹಾಯ್ ಚಿನ್ನು.
ಸೊ ಇನ್ನು ನಮ್ಮ ಅಕ್ಕರು ಕೂಡ ಮನೆಗೆ ಬಂದರು, ಬೇಗ ಊಟ ಮಾಡಿಕೊಂಡು ನಾವು ಕೂಡ ಹೊರಡಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. So thank you.